ಹಾಯ್, ನಮಸ್ಕಾರ ಎಲ್ಲರಿಗೂ. Cohuna park continuation video. Next ನಾವು ಎಂಟರ್ ಆಗ್ತಿದ್ದಂಗೆ ಫಸ್ಟ್ ಒಂದು ಗೇಟ್ ಇತ್ತು. ನೆಕ್ಸ್ಟ್ ಒಳಗಡೆ ಹೋಗ್ತಾ ಟಿಕೆಟ್ಸ್ ಪರ್ಚೇಸ್ ಮಾಡಬೇಕು. ಇಲ್ಲಿ ಹಾಕಿದ್ದಾರೆ ಅಡಲ್ಟ್ಸಿಗೆಷ್ಟು, ಚಿಲ್ಡ್ರನ್ಸಿಗೆಷ್ಟು, ಮಕ್ಳಿಗೆ ಫ್ರೀ ಅಂತ. ಆಮೇಲೆ ಇಲ್ಲಿ ನೋಡಿದ್ರೆ ಕಡಲ್ ಕೋಆಲಾ ಅಂತ, ಕೋಲಾನ ನಾವು ಹಿಡ್ಕೊಂಡು ಫೋಟೋ ತೆಗೆಸ್ಕೊತೀವಿ ಅಂದರೆ ಥರ್ಟಿ ಫೈವ್ ಡಾಲರ್ಸ್ ಇದೆ. ಸೊ ನಾವು ಕಡಲ್ ಮಾಡ್ತಾ ಇಲ್ಲ, ಯಾಕೆಂದರೆ ಮುಂಚೆ ಬೇರೆ ಪಾರ್ಕಲ್ಲಿ ನಾನು ಮಾಡಿದ್ದೆ. ಸೊ ಹಾಗಾಗಿ ಜಸ್ಟ್ ವಿಸಿಟ್ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಟ್ರೆನ್ಸಲ್ಲಿ ಟಿಕೆಟ್ ತೊಗೋಬೇಕು. ಸೊ ಈ ಟಿಕೆಟ್ ಕೌಂಟ್ರಲ್ಲೇ ಏನಾಗಿದೆ, ಸ್ವಲ್ಪ ಆ್ಯಕ್ಸಸರೀಸು ಅದು ಇದು ಸೇಲಿಗೆ ಇಟ್ಟಿರ್ತಾರೆ. ನಾರ್ಮಲಿ ಎಲ್ಲ ಕಡೆನೂ ಅಷ್ಟೇ. ಸೊ ತೊಗೊಳ್ಳೋರ್ಗೆ ಏನಾದರೂ ಬೇಕಾದರೆ ಇಲ್ಲಿ ಓಲೆ, ಬ್ರೇಸ್ಲೆಟ್ಟು ಆ ಥರ ಇಟ್ಟಿದ್ದಾರೆ. ಮಾಸ್ಕ್, ಪ್ರಾಣಿಗಳ ಮಾಸ್ಕ್ ಇದೆ. ಆಮೇಲೆ ಸ್ವಲ್ಪ ಎಲ್ಲ ಖಾಲಿ ಆದಂಗಿದೆ. ಬ್ಯಾಗ್ ಇದೆ, ಆಮೇಲೆ ಕಂಗಾರುದು, ಏಮುದು ಎಗ್ಗದು. ಸೊ ಡಾಲ್ಸ್ ಇದೆ ಇಲ್ಲಿ. ಸ್ವಲ್ಪ ರಿಫ್ರೆಶ್ಮೆಂಟಿಗೆ ಟೀ ಮತ್ತು ಜ್ಯೂಸ್ ಆ ಥರ ಏನೋ ಇಟ್ಟಿದ್ದಾರೆ. ನೋಡಿ, ಇದು ಏಮು ಎಗ್ಗು. ಅದು ಬಿಟ್ಟರೆ ಇದು ಕೋಆಲ. ಕೋಆಲ ಅಂದರೆ ಹಾಗಿರುತ್ತೆ, ಅಲ್ಲಿ ರಿಯಲ್ದೇ ಇರುತ್ತೆ ಇದ್ರೊಳಗಡೆ ಪಾರ್ಕಲ್ಲಿ. ಇದು ನವಿಲ್ಗರಿ. ಅಲ್ಲಿ ಒಳಗಡೆ ನವಿಲಿದ್ದರೆ ಅದರದ್ದು ಉದ್ರಿದ ನವಿಲ್ ಗರಿನ ಅಲ್ಲಿ ಇಟ್ಟಿರ್ತಾರೆ. ಒಂದಕ್ಕೆ ಒನ್ ಡಾಲರು ಆ ಥರ ಏನೋ ಇರುತ್ತೆ. ಸೊ ಇಲ್ಲಿ ಇದು ಲಿಸರ್ಡ್ ಫ್ಯಾಮಿಲಿ. ಹೌದು, ಇದು ಲಿಸರ್ಡ್ ಫ್ಯಾಮಿಲಿ. ಅದು ಒಳ ಇಲ್ಲೇ ಒಂದು ಇಟ್ಟಿದ್ದಾರೆ ಡಿಸ್ಪ್ಲೇಗೋ ಏನೋ. ಬೆಲ್ಟು, ಪೇಂಟಿಂಗ್ಸು, ಪೇಂಟಿಂಗ್ಸು. ಸೊ ಯಾರು ಪಾರ್ಕ್ ವಿಸಿಟಿಗೆ ಬರ್ತಾರೆ ಅವ್ರಿಗೇನಾದರೂ ಬೇಕು.